ಈ ಅಂದ್ರೆ ಈ ಇದಿಲ್ಲ ಸರ್, ಸಿಸೇರಿಯನ್ ನಾರ್ಮಲ್ ಮಾಹಿತಿ ಕೊಡ್ಬೋದು.
ಅದೆಲ್ಲ ಡಾಕ್ಟರ್ ಕೊಡ್ತಾರೆ, ಡಾಕ್ಟರ್ ಕೇಳ್ಬಿಡಿ ಫಸ್ಟ್, ಅವ್ರನ್ನೇ ಕೇಳ್ಬಿಡಿ.
ಅದೆಲ್ಲ ಡಾಕ್ಟರ್ ಮಾತಾಡ್ತಾರೆ, ಅದೆಲ್ಲ ಅವ್ರ ಡಿಪಾರ್ಟ್ಮೆಂಟ್. ಫಸ್ಟ್ ಅವ್ರನ್ನೇ ಮಾತಾಡ್ಸ್ಬಿಡೋಣ.
Yeah.
S, ಕೇಳಿ ಡಾಕ್ಟರ್.
ಫಸ್ಟ್ ಆಫ್ ಆಲ್ ನಿಮ್ಗೆಲ್ಲರಿಗೂ thank you for coming and Harshika and ಭುವನ್ಗೆ ಅಭಿನಂದನೆಗಳು ನನ್ನ ಕಡೆಯಿಂದ ಹಾಗೂ ಮದರ್ಹುಡ್ ಹಾಸ್ಪಿಟಲ್ ಇಂದಿರಾನಗರಿಂದ. ನಾನು Doctor Sangeetha Rao, obstetrician gynaecologist, Motherhood Hospitals, Indiranagar. So Harshika patient ಅನ್ನೋದಕ್ಕಿಂತ I think she is my very good friend. So ಹಾಗಾಗಿ ಹೆರಿಗೆ ಚೆನ್ನಾಗಾಯಿತು. ಡೀಟೇಲ್ಸ್ ಬೇಕಾ? <laughs> ಓಕೆ, ಸೊ ಹಾಗಾಗಿ ತುಂಬ ಒಳ್ಳೆ ದಿನ ದೇವಿ ಮನೆಗೆ ಬಂದಿದ್ದಾಳೆ ಅನ್ಬೋದು.
ಹೌದು.
ನವರಾತ್ರಿಯ ಮೊದಲನೇ ದಿನ we have got a goddess home. So hearty congratulations to both of you. ಚೆನ್ನಾಗಾಯಿತು. ನೋವು ನ್ಯಾಚುರಲಿ ಹಾಗೆ ನೋವು ಶುರು ಆಯಿತು and then she came to the hospital and ಮಗು ಪೊಸಿಷನ್ ಸರಿ ಇಲ್ಲದೆ ಇರೋದ್ರಿಂದ we had to take her for an emergency cesarean. So ಸುಸೂತ್ರವಾಗಾಯಿತು, ಏನೂ ತೊಂದರೆ ಇಲ್ಲ. ತಾಯಿ ಮತ್ತು ಮಗು ಇಬ್ಬರು ಆರೋಗ್ಯವಾಗಿ ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ. ಸೊ ಅಭಿನಂದನೆಗಳು ಅಗೇನ್.
<laughs> ಸೊ
ಮೇಡಮ್, ಈ ಹಿಂದೆ ಯಾರಾದ್ರೂ ಸೆಲೆಬ್ರಿಟಿಗಳನ್ನ ಹ್ಯಾಂಡಲ್ ಮಾಡಿದ್ಯಾ ಅಥವಾ ಫಸ್ಟ್ ಟೈಮ್ ನೀವ್ ಹೇಳಿದ್ದೆಲ್ಲ harshika ಫಾಲೋ ಮಾಡಿದ್ರಾ ಅಥವಾ
ಓ, ತುಂಬಾ ಜನ.
ಓ, ಅದನ್ನೇ ಅಲ್ಲ.
ಹೇಗೆ?
ಸೊ ಆಸ್ ಎ ಪೇಷಂಟ್ ಹೇಳಬೇಕು ಅಂತ ಅಂದರೆ ಚಾಚು ತಪ್ಪದೆ those monthly checkups, even if she was coming from Coorg, so checkups ಆಗ್ಬೋದು, ಸ್ಕ್ಯಾನ್ ಆಗ್ಬೋದು, ಎಲ್ಲ she was very very strictly adherent to it. ಏನೂ ಇಲ್ಲ, ಇದು ಫೋರ್ಸ್ ಮಾಡಬೇಕು, ಅದು ಮಾಡಿಸ್ತಿರ್ಲಿಲ್ಲ, ಇದು ಅದು ಏನೂ ಇಲ್ಲ. She was following everything what I say. That way very good patient and <laughs> a very supportive husband there.
O,
<laughs> That's more important. <laughs>
Thank you.
Yes.
Madam, ಇನ್ನೊಂದು ಏನಂದ್ರೆ ಯೂಶಲಿ ಪ್ರೆಗ್ನೆಂಟ್ ಆದ್ಮೇಲೆ 9 ಮಂತ್ಸ್ ವರ್ಗು ಕೂಡ ತುಂಬಾ ಕೇರ್ ಮಾಡ್ತಾರೆ. ಹೊರಗಡೆ ಹೋಗ್ಬಾರ್ದು, ಈ ಜಾಗಕ್ಕೂ ಹೋಗ್ಬಾರ್ದು, ಮನೆಯಲ್ಲೇ ಇರ್ಬೇಕು ಅಂತ. ವಾಕ್ ಮಾಡಿದ್ರು ಕೂಡ ಮನೆಯಲ್ಲೇ ಇರ್ಬೇಕು ಅಂತ ಬಯಸ್ತಾರೆ. ಬಟ್ harshika ಅವರು ಒಂದ್ ವೀಕ್ ಇರುವಾಗ ಪ್ರಮೋಷನ್ಸ್ ಎಲ್ಲ ಭಾಗವಹಿಸಿದ್ರು, ಅವ್ರಿಗೆಲ್ಲ ಖುಷಿ ಆದ್ರೂ ಕೂಡ ಏನಾದ್ರು ಆತರ ಅಂದ್ರೆ ಈ ತರ ಮಾಡೋದಕ್ಕೆ ಏನಾದ್ರು ಅಡ್ವೈಸ್ ಇದೆಯಾ ಅಥವಾ ನೋ ಪ್ರಾಬ್ಲಮ್, ಯಾರು ಬೇಕಾದ್ರೂ ಓಡಾಡ್ಬೋದಾ ಆತರ ಏನಾದ್ರು?
ಹೌದು ಹೌದು ಹೌದು. ಸೊ ಅದನ್ನೇ ನಾನು ನನ್ನ ಬೇರೆ ಪೇಷಂಟ್ಸ್ಗೂ ಹೇಳ್ತಿರ್ತೀನಿ, ಪ್ರೆಗ್ನೆಂಟ್ ಆದ ತಕ್ಷಣ ಕೆಲಸ ಬಿಡುವಂಥದ್ದು ಅಥವಾ ಮನೇಲಿ ಕೂತ್ಕೊಳ್ಳೋವಂಥದ್ದು ಏನು ಆ ಥರ ರಿಸ್ಟ್ರಿಕ್ಷನ್ಸ್ ಏನಿಲ್ಲ. ಯಾಕೆಂದರೆ ಪ್ರೆಗ್ನೆನ್ಸಿ ಕಾಯಿಲೆ ಅಲ್ಲ, it is just a physiological thing. So ಹಾಗಾಗಿ ಬಟ್ ರಿಸ್ಟ್ರಿಕ್ಷನ್ಸ್ ಡೆಫಿನೆಟ್ಲಿ ಇರುತ್ತೆ. ಹಾಗಾಗಿ ಏನಾದರೂ ಬ್ಲೀಡಿಂಗ್ ಏನಾದರೂ ಆಗೋದು ಅರ್ಲಿ ಪ್ರೆಗ್ನೆನ್ಸಿಲಿ, ಏನಾದರೂ ಬೇರೆ ಮೆಡಿಕಲ್ ತೊಂದರೆಗಳು ಅಲಾಂಗ್ ವಿತ್ ಪ್ರೆಗ್ನೆನ್ಸಿ ಇದ್ದರೆ ನಾವೇ ಹೇಳ್ತೀವಿ ಟ್ರಾವೆಲಿಂಗ್ ಬೇಡ, ಕೆಲಸ ಮಾಡೋದು ಬೇಡ ಅಂತ. ಬಟ್ ಆದಷ್ಟು ಎಷ್ಟು ಆರೋಗ್ಯ ಆ್ಯಕ್ಟಿವ್ ಆಗಿರ್ತಾರೋ throughout the 9 months it is actually good. So she was active throughout. I think ಒಂದು ವಾರದ ಮುಂಚೆನೂ when I called her, doctor ಅಲ್ಲಿ ಹೋಗ್ಬೋದಾ ಇಲ್ಲಿ ಹೋಗ್ಬೋದಾ ಅಂದರೆ, I please take rest next week.
She was like, ದಯವಿಟ್ಟು ಬೆಂಗಳೂರಲ್ಲಿರಮ್ಮ,
That's what doctor said.
So that's the last thing I could tell her.
Yeah.
ಎಲ್ಲಿದ್ರು ಸತ ದಯವಿಟ್ಟು ಬೆಂಗಳೂರಲ್ಲಾದರೂ ಇರಿ, ಎಮರ್ಜೆನ್ಸಿ ಅಂದರೆ ನಾನು ಅಟ್ಲೀಸ್ಟ್ ಬರ್ಬೋದು ಹಾಸ್ಪಿಟ್ಲಿಗೆ ಅಂತ.
Correct.
She was active throughout. So ಅದು ರಿಸ್ಟ್ರಿಕ್ಷನ್ಸ್ ಅಂತ ಏನಿರೋದಿಲ್ಲ.
Good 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 question actually.
Very good question actually.
ಸುಮಾರು ಜನರಿಗೆ ಈ ಪ್ರಶ್ನೆ ಇರುತ್ತೆ ತಲೆಯಲ್ಲಿ.
ಹೌದು, Because ಅದು ನಿಜ, ಡಾಕ್ಟರ್ ಹೇಳ್ದಂಗೆ ಕಾಯಿಲೆ ತರ ಮಾಡ್ಬಿಡ್ತಾರೆ. ಪ್ರೆಗ್ನೆಂಟ್ ಆಗಿದ ತಕ್ಷಣ ಮನೇಲೇ ಇರಬೇಕು, ಮನೇಲೇ ಇರಬೇಕು ಅಂತ.
ಡಾಕ್ಟರ್ ತಗೊಳ್ಳ.
Yeah, but yeah, anything else ಡಾಕ್ಟರ್ಗೆ ಪ್ರಶ್ನೆ?
ಇಂಟ್ರೆಸ್ಟಿಂಗ್ ಕ್ವೆಶನ್ಸ್ ಕೇಳಿ, ಪುನಃ ಪುನಃ ಡಾಕ್ಟರ್ ಸಿಗಲ್ಲ.
ಯಾ,
ಏನೋ ಡೌಟ್ಸ್ ಇದೆ ಪ್ರೆಗ್ನೆನ್ಸಿ ಬಗ್ಗೆ ಅಥವಾ ಯಾರಿಗಾದ್ರೂ ಪ್ರೆಗ್ನೆಂಟ್ ಆಗಬೇಕು ಅಂತಿದ್ರೆ ಎಲ್ಲ ಹೇಳ್ಕೊಡ್ತಾರೆ.
ಇದ್ರೆ ಬಟ್ ಎಸ್, ಓಹ್ ಆಫ್ ಕೋರ್ಸ್ ಎಸ್. ಬರೀ ಹೆಣ್ಮಕ್ಳದಲ್ಲ, ಗಂಡಸರು ಕೂಡ.
ಹೌದು ಹೌದು, ನನಗೂ ಟ್ರೀಟ್ಮೆಂಟ್ ಏನೇನೋ ಮಾಡಿದ್ರು.
ಅಲ್ಲ,
ನಿಮಗೆ ಟಿಪ್ಸ್ ಕೊಟ್ರು ಅಂತ, ಯಾಕಂದ್ರೆ ಆ ಟೈಮಲ್ಲಿ ಜೊತೆಗೆ ಇರ್ಲೇಬೇಕಾಗುತ್ತೆ ತಾವು.
ಅವ್ರು ಹೇಳಿದ್ರಲ್ಲ, ಯಾರೋ ಪ್ರೆಗ್ನೆಂಟ್ ಆಗುವಂತವ್ರು ಇದ್ರೆ ಅಂತ ಹೇಳಿದ್ರು.
ಏನೇನು?
ಹೇಗಿತ್ತು ಅಂತ ನಿಮ್ಗೆ? ಯಾಕಂದ್ರೆ ಆಲ್ಮೋಸ್ಟ್ ಓಡಾಡ್ತಾನೆ ಇರ್ತೀರಿ.
ಹೌದು,
ಈ ಸಂದರ್ಭದಲ್ಲಿ ನೀವೆಷ್ಟು ಟೈಮ್ ಕೊಟ್ಟಿದ್ರಿ ಅವರಿಗೆ ಅಂತ?
ಅಲ್ಲ ಡಾಕ್ಟರ್ ಮುಗಿಸ್ಬಿಡೋಣ.
ಇಲ್ಲ ಇಲ್ಲ, ಆನ್ಸರ್ ಪ್ಲೀಸ್.
ಹಾ, ನಾನು ಎಷ್ಟು ಟೈಮ್ ಕೊಟ್ಟಿದ್ದೆ ಅಂತನಾ? ಹಾಂ, ಓಕೆ. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ, ಸ್ವಾಗತ. ನನಗಂತೂ ಇವತ್ತೊಂದು ತುಂಬ ಖುಷಿಯಾಗಿರೋ ದಿವಸ. ಸೊ ಅದು ಗರ್ಲ್ ಪಾಪು ಅಂತಂದಾಗ ಅಪ್ಪಂದ್ರಿಗೆ ಇನ್ನೂ ಖುಷಿನೇ. ಸೊ ತುಂಬ ಖುಷಿ ಇದೆ, ನೀವೆಲ್ಲ ಬಂದಿದ್ದು ತುಂಬ ಖುಷಿ. ಸ್ವೀಟ್ಸ್ ಆಮೇಲೆ ತಿನ್ನೋಣ. ಅವ್ರು ಕೇಳಿರೋ ಪ್ರಶ್ನೆಗೆ ಒಂದ್ಸಲ ಉತ್ತರ ಕೊಟ್ಬಿಡ್ತೀನಿ. ಏನು ಅಂತಂದರೆ, ನಾನು ನನ್ನ ಈ 9 ತಿಂಗಳು, ಇವರ 9 ತಿಂಗಳಿಗೆ ನಾನು ನನ್ನ 9 ತಿಂಗಳನ್ನು ಡೆಡಿಕೇಟ್ ಮಾಡಿದ್ದೇನೆ. ನಾನು ಅವ್ರ ಜೊತೆ ಇದ್ದೆ. ಯಾಕೆಂತಂದರೆ ಯಾವತ್ತೂ ಈ ಪ್ರೆಗ್ನೆನ್ಸಿ ಅನ್ನುವಂಥದ್ದು ನಾವು ಹೆಣ್ಣು ಮಕ್ಕಳದ್ದು ಅಂತ ಅನ್ಕೊಂಡ್ಬಿಡ್ತೀವಿ. ಅದು ಹೆಣ್ಮಕ್ಳದ್ದು, ಬರೀ ಹೆಣ್ಮಕ್ಳದಲ್ಲ, ಅವ್ರು ಕ್ಯಾರಿ ಮಾಡ್ತಾರೆ. ಆದರೆ ಅವರ ಜೊತೆ ಆ ರೆಸ್ಪಾನ್ಸಿಬಿಲಿಟಿಯನ್ನು ನಾವು ತಗೋಬೇಕು ಅನ್ನುವಂಥದ್ದು, ಅವ್ರ ಜೊತೆ ಇರುವಂಥದ್ದು ಎಲ್ಲ ಏನೇನು ಕೆಲಸ ನನ್ನ ಕೈಯಿಂದ ಮಾಡೋಕ್ಕಾಗುತ್ತೋ ನಾನು ಮಾಡಿದ್ದೀನಿ. ಆ ಖುಷಿ ನನಗಿದೆ. ಸೊ ಗಂಡು ಮಕ್ಕಳು ನಮ್ಮ ಅಪ್ಪಂದಿರ ಕಾಲದಲ್ಲೆಲ್ಲ ಹೆಂಗೆ ಅಂತಂದರೆ, ನನ್ನ ಅಪ್ಪನಿಗೆ ಇನ್ನೂ ಮಕ್ಕಳನ್ನ ಎತ್ಕೊಳ್ಳೋಕೆ ಕರೆಕ್ಟಾಗಿ ಬರಲ್ಲ. ಸೊ ಆ ಥರ ಇತ್ತು. ಬಟ್ ಇವಾಗ ಹಂಗಿಲ್ಲ. ನಾವು ಕೂಡ ಅವ್ರ ಜೊತೆ ಭಾಗಿಯಾಗಿ ಅವರ ಕಷ್ಟ ಏನಿದೆ, ಸುಖ ಏನಿದೆಯೋ, ನೋವು ಏನಿದೆಯೋ, ಖುಷಿ ಏನಿದೆಯೋ ಅದರಲ್ಲಿ ಭಾಗಿಯಾಗಬೇಕು ಅನ್ನೋದು ನನ್ನ ಅನಿಸಿಕೆ. ಆ ಪ್ರಶ್ನೆಗೆ ಉತ್ತರ.
ಅಂಡ್ ನಿಮ್ದು ಪ್ರೆಗ್ನೆನ್ಸಿ ಫೋಟೋಶೂಟ್ ಆಯ್ತು, ಬೇಬಿ ಫೋಟೋಶೂಟ್, ಒಂದೊಂದು ಒಂದೊಂದು ಥೀಮಲ್ಲಿ ಇತ್ತು. ಸೊ ಮಗು ನವರಾತ್ರಿ ಟೈಮಲ್ಲಿ ಹುಟ್ಟಿರೋದ್ರಿಂದ ದೇವಿ ಹೆಸರಲ್ಲಿ ಒಂದು ಆಲ್ರೆಡಿ ಏನಾದ್ರು ಪೆಟ್ ನೇಮ್ ಅಲ್ಲಿ ಇಟ್ಟಿದ್ದೀರಾ?
ತುಂಬಾ ಜನ ಇನ್ಫ್ಯಾಕ್ಟ್ ಹೇಳಕ್ ಶುರು ಮಾಡ್ತಾ ಇದ್ದಾರೆ, ಲೈಕ್ ದೇವಿ ಹೆಸರು ಇಡಬೇಕು, ದೇವಿ ರೂಪದಲ್ಲಿ ಮಗು ಹುಟ್ಟಿದೆ ನವರಾತ್ರಿ ಮೊದಲನೇ ದಿನ ಅಂತ. ಅದೆಲ್ಲ ಇನ್ನು ಡಿಸ್ಕಷನ್ಸ್ ಆಗ್ಬೇಕಂದ್ರೆ ಸಮಯ ಎಲ್ಲ ನೋಡಿ ಅಕ್ಷರ ಎಲ್ಲ ಬರ್ಬೇಕಲ್ಲ, ಅದೆಲ್ಲ ಇನ್ನೂ ಏನು ಚೆಕ್ ಮಾಡಿಲ್ಲ. ಈಗ ಅಷ್ಟೇ ಹಾಸ್ಪಿಟ್ಲಿಂದ ಆಚೆ ಹೋಗ್ತಾ ಇದೀವಿ ಅಷ್ಟೇ.
ಅಲ್ಲ, ಪೆಟ್ ನೇಮ್ ಇವಾಗ ಏನಂತ ಕರೀತೀರಾ ನೀವು?
ಪೆಟ್ ಇವರು
ನಾನು ಕುಕ್ಕಿ ಅಂತ ಕರಿತಾ ಇದ್ದೀನಿ. ಎಲ್ಲರೂ ಯಾಕೆ ಕುಕ್ಕಿ ಯಾಕೆ ಕುಕ್ಕಿ ಅಂತ. ಅಷ್ಟೊತ್ತಿಗೆ ಯಾರೋ ಒಬ್ರು ನರ್ಸ್ ಬಂದು ಯಾಕೆ ಕುಡ್ಕಿ ಅಂತ ಇಟ್ಟಿದ್ದೀರಾ ಅಂತ. ಕುಕ್ಕಿ ಅಂದರೆ ಈ ಬಿಸ್ಕೆಟ್ ಕುಕ್ಕಿ ನನಗೆ ತುಂಬ ಇಷ್ಟ. ಕುಕ್ಕೀಸ್ ಅಂತೀವಲ್ಲ, ಅದು ತುಂಬ ಇಷ್ಟ. ಅದಕ್ಕೆ ಕುಕ್ಕೀಸ್ ಅಂತ ಹೇಳೋದು.
ಮೇ ಬಿ ಟ್ವಿನ್ಸ್ ಇಟ್ಟಿದ್ರೆ ಕುಕೀಸ್ ಅಂತ ಕರಿಬೋದು.
ಅದಕ್ಕೆ ಇವಾಗ ಇದು ಬರೀ ಕುಕ್ಕಿ ಅಂತ ಇಟ್ಟಿದ್ದೀವಿ. ಇವ್ರಿಗೆ ಇಷ್ಟ ಇಲ್ಲ, ಇವ್ರ ತಂಗಿ ಅಲ್ಲ ಅಕ್ಕಂದು ನಾಯಿ ಮರಿ ಹೆಸರು ಕುಕ್ಕಿ ಅಂತೆ. ಸೊ ಅದಕ್ಕೆ ಬೇಡ ಅಂತಂದ್ರೆ, ಬಟ್ ನನಗೆ ಇಷ್ಟ, ಅದಕ್ಕೆ ನಾನು ಕುಕ್ಕಿ ಅಂತಾನೆ ಕರೀತಾ ಇದ್ದೀನಿ. ಅದು ಒಬ್ಬೊಬ್ರು ಒಂದೊಂದು ಇಟ್ಬಿಟ್ಟಿದ್ದಾರೆ. ಇವರು ನನ್ನ ಸಿಸ್ಟರು ಚಿನ್ನಕ್ಕ ಅಂತಿದೆ, ಚುಪ್ಪಕ್ಕ ಅಂತ, ಒಬ್ರು ಬೊಂಬಚ್ಚಿ ಅಂತ ಕರೀತಾರೆ.
ಚುಪ್ಪಕ್ಕ ಇಸ್ ಮಾವ, ನಮ್ಮ ಮಾವ ಚುಪ್ಪಕ್ಕ, ಒಬ್ಬೊಬ್ರು ಒಂದೊಂದು ಹೆಸರು.
ಸೊ ಇವ್ರು ಕೇಳ್ತೀನಿ, ಯಾವ್ದು ಹೆಸರು ಇಷ್ಟ ಅದನ್ನೇ ಫಿಕ್ಸ್ ಮಾಡ್ತೀವಿ ಆಮೇಲೆ.
Yes, so thank you first of all ಎಲ್ಲರೂ. ನಾನು ಪ್ರಶ್ನೆಗೆ ಉತ್ತರ ಹೇಳ್ಕೊಂಡು ಬಂದೆ, ಬಟ್ thank you ಎಲ್ಲರೂ ಇವತ್ತು ಇಲ್ಲಿ ಸೇರಿದ್ದಕ್ಕೆ. ಇದೊಂದು ಬ್ಯೂಟಿಫುಲ್ ಜರ್ನಿ. ನೀವೆಲ್ಲರೂ ನನ್ನ ಜೊತೆಗೆ ಈ ಜರ್ನಿಯಲ್ಲಿ ಭಾಗಿಯಾಗಿದ್ದೀರಾ ಅಂತ ಹೇಳಕ್ ನನಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅದು ನಾವು ಪ್ರೆಗ್ನೆನ್ಸಿ ರಿವೀಲ್ ಮಾಡ್ದಾಗ್ಲಿಂದಾನು, ಅದಕ್ಕಿಂತ ಮುಂಚೆ ಕಾರ್ಯಕ್ರಮಗಳಿಂದಾನು, ನಾವೊಂದು ಕೊಡವ ಸಂಪ್ರದಾಯದಲ್ಲಿ ಏನು ಒಂದು ಪ್ರೆಗ್ನೆನ್ಸಿ ರಿವೀಲ್ ಮಾಡಿದ್ವಿ, ಅಲ್ಲಿಂದ ಅದಾದಮೇಲೆ ನನ್ನ ಸಿನಿಮಾ ಪ್ರಮೋಷನ್ಸಿಂದ ಹಿಡಿದು ಫೋಟೋಶೂಟ್ಸಿಂದ ಹಿಡಿದು ಪ್ರತಿಯೊಂದು ಫೇಸಲ್ಲೂ ನೀವೆಲ್ಲರೂ ಭಾಗಿಯಾಗಿದ್ದೀರಾ. ಸೊ ಅದಕ್ಕೆ ಇವತ್ತು ನಮ್ಮ ಮನೆ ಮಹಾಲಕ್ಷ್ಮಿ ಪುಟ್ಟ ಲಕ್ಷ್ಮಿನ ನಾವು ಮನೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಒಂದ್ಸತಿ ನಿಮ್ಗೆಲ್ಲರಿಗೂ ಒಂದು ಈ ಒಂದು ಆಸ್ಪತ್ರೆಯಲ್ಲಿ ನಮ್ಗಾಗಿರುವಂಥ ಒಳ್ಳೆ ಎಕ್ಸ್ಪೀರಿಯನ್ಸ್, ನಮ್ಮ ಡಾಕ್ಟರ್ ಜೊತೆ ಆಗಿರುವಂಥ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇಲ್ಲಿ ಕರೆಸಿದ್ವಿ. ಡಾಕ್ಟರ್ ಸಂಗೀತ ಅವರು ಅವ್ರು ಹೇಳ್ದಂಗೆ ನನಗೆ ಅವರು ಒಂದು ಆಲ್ಮೋಸ್ಟ್ 3 ವರ್ಷದಿಂದ ಪರಿಚಯ. ನಾನು ಆ್ಯಕ್ಚುಲಿ ಒಂದು ಸಾಕಷ್ಟು ನೀವು ನೋಡ್ತಾ ಇರ್ತೀರ, ಸಾಕಷ್ಟು ಪ್ರಮೋಷನ್ಸ್ಗಳು ಮಾಡ್ತಾ ಇರ್ತೀನಿ, ಸಾಕಷ್ಟು ಇನ್ಸ್ಟಿಟ್ಯೂಷನ್ಸ್ಗಳು, ಸಾಕಷ್ಟು ಹಾಸ್ಪಿಟಲ್ಸ್, ಕ್ಲಿನಿಕ್ಸ್ಗಳ ಪ್ರಮೋಷನ್ಸ್ ಮಾಡ್ತಾ ಇರ್ತೀನಿ. ಸೊ ಡಾಕ್ಟರ್ ಹೀಗೆ ಒಂದು ಪ್ರಮೋಷನಲ್ಲಿ ನಾನು ಅವ್ರನ್ನ ಭೇಟಿಯಾಗಿದ್ದು. ನನಗೆ ಅನ್ಸಿದ್ದು ಏನಂದರೆ, she is very genuine and ನಮಗೆ ಒಂಥರ ಡಾಕ್ಟರ್ ಫೀಲ್. ಈಗ ಡಾಕ್ಟರ್ ಅಂತ ಹೇಳಿದ ತಕ್ಷಣ ಅಯ್ಯೋ ಇಂಜೆಕ್ಷನ್ ಚುಚ್ತಾರೆ ಇವ್ರು, ಹಾಗೆ ಆ ಒಂದು ಭಯ ಇರುತ್ತೆ. ಬಟ್ ಇವ್ರ ಜೊತೆ ಒಂದು ರ್ಯಾಪು ಹೇಗೆ ಬಿಲ್ಡ್ ಆಯಿತು ಅಂತ ಹೇಳಿದ್ರೆ, ನನಗನ್ಸಿದ್ದು, ಅವಾಗಿನ್ನೂ ಮದುವೆ ಆಗಿರಲಿಲ್ಲ, ಏನೂ ಇರಲಿಲ್ಲ. ನನಗನ್ಸಿದ್ದು ಏನಂದ್ರೆ, ನಾನು ಮದುವೆ ಆಗಿ ನನ್ನ ಮಗು ಇವ್ರ ಕೈಯಲ್ಲೇ ಡೆಲಿವರ್ ಆಗಬೇಕು ಅಂತ ಹೇಳ್ಕೊಂಡು, that was what I spoke to her first, and ಹಾಗೆ ಆಯಿತು. ಆ್ಯಂಡ್ ಮದರ್ಹುಡ್ ಹಾಸ್ಪಿಟಲ್ ಇಂದಿರಾನಗರ್ ಕೂಡ ಅಷ್ಟೇ, ತುಂಬಾನೇ ಕೇರ್ ತಗೊಂಡ್ರು. ನರ್ಸಿಂಗ್ ಸ್ಟಾಫ್ಸ್ ಎಲ್ಲರೂ, ನಮ್ಮ ನರ್ಸಿಂಗ್ ಸ್ಟಾಫ್ ಅಲ್ಲೇ ಇದ್ದಾರೆ, ಅಂಬಿಕಾ <laughs> ಸೋ ಸ್ವೀಟ್, ಮಾಲಾ ನನಗೆ ಸ್ನಾನ ಮಾಡಿಸ್ತಾ ಇದ್ರು.
ಮಾಲಾ
ಆ್ಯಂಡ್ ಲೈಕ್ ಲಿಟ್ರಲಿ ರಾತ್ರಿ ಇನ್ನೊಬ್ರು ಸಿಸ್ಟರು, ರಾತ್ರಿ ಸಿಸ್ಟರ್ ಹೆಸರೇನು ಅಂಬಿಕಾ ಸಿಸ್ಟರ್? ಸುನೀತಾ ಸಿಸ್ಟರ್. ಎಷ್ಟು ಅಂದರೆ ಮಗು, ಯಾಕಂದರೆ ನಮಗೆ ಗೊತ್ತಿಲ್ಲ, ನಾವು ಹೊಸ parents, it is not easy, it is really not easy. ಯಾರ್ಯಾರು ಅಪ್ಪ ಅಮ್ಮಂದ್ರು ಆಗಿದ್ದೀರಾ, ನಿಜವಾಗ್ಲೂ ನಿಮ್ಗೆಲ್ಲರಿಗೂ ದೊಡ್ಡ ಚಪ್ಪಾಳೆ. Great, great, great you are. ಯಾಕಂದರೆ it's not easy. ಮಗು ಯಾವಾಗ ಹೊಟ್ಟೆ ಹಸಿಯುತ್ತೆ, ಯಾವಾಗ ಡೈಪರ್ ವೆಟ್ ಮಾಡ್ಕೊಂಡಿದೆ, ಯಾವಾಗ ಏನು ಗೊತ್ತಾಗಲ್ಲ ನಮಗೆ, because ನಾವು ಅದರಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ. ಬಟ್ ಇವರೆಲ್ಲರ ಸಹಾಯ ಇದ್ದಿದ್ರಿಂದ ನಮಗೆ it was easy. ಒಂದು ಬೆಲ್ ಮಾಡಿದ ತಕ್ಷಣ ಓಡ್ ಬರೋರು, ಚೆಕ್ ಮಾಡೋರು, ಏನು ಪ್ರಾಬ್ಲಮ್ ಅಂತ ನಮ್ಗೆ ಎಕ್ಸ್ಪ್ಲೇನ್ ಮಾಡೋರು, ಮಗುನ ಹೆಂಗೆ ರ್ಯಾಪ್ ಮಾಡಬೇಕು ಅಂತ ಹೇಳ್ಕೊಡೋರು. ಸೊ ಬೇಕು, ಈ ಥರದ್ದು ಒಂದು ಹೆಲ್ಪ್ ಬೇಕು. So thank you Motherhood Hospitals, to the whole nursing staff, ಎಲ್ಲರಿಗೂ thank you. Doctor Sangeetha ಅವ್ರಿಗೂ thank you. ನಾನು ಪೇಯ್ನ್ ಬಂದಿದ ತಕ್ಷಣ ಅವ್ರಿಗೆ ಫೋನ್ ಮಾಡಿದೆ, ಅವ್ರು ಹೇಳಿದ್ರು ಟೆನ್ಷನ್ ಬೇಡ, ಏನೂ ಆಗಲ್ಲ, ಆರಾಮಾಗಿ ನಿಮ್ಮ ಮಗುನ ಏನು ಹೇಳೋದು ಆಚೆ ತರೋದು ನನ್ನ ರೆಸ್ಪಾನ್ಸಿಬಿಲಿಟಿ ಅಂತ ಹಾಗೆ ಮಾಡಿದ್ರು ಅವರು. ನವರಾತ್ರಿ ಮೊದಲನೇ ದಿನ ನಮ್ಮ ಮನೆಯ ಮಹಾಲಕ್ಷ್ಮಿನ ಅವ್ರು ನನ್ನ ಕೈಗೆಲ್ಲ, ಭುವನ್ ಕೈ ಕೊಟ್ಟರು ಮೊದಲು. ಸೊ ಎಸ್, ಇವರು ಇದ್ರು ಆಪ್ರೇಷನ್ ಥಿಯೇಟ್ರಲ್ಲಿ, ನನಗೇನು ಗೊತ್ತಾಗ್ತಿರ್ಲಿಲ್ಲ, ಇವರೆಲ್ಲ ನೋಡಿದ್ರು. But it was a beautiful experience, so thank you.
ತಾಯ್ತನದ ಖುಷಿ ಮತ್ತೆ 9 ತಿಂಗಳು ಒಂದು ರೀತಿ ಸೆಲೆಬ್ರೇಷನ್ ತರನೇ ಆಚರಿಸ್ತಾ ಇದ್ರಿ ಅಂತ.
ಖಂಡಿತ ನನಗೆ ಗೊತ್ತೇ ಆಗಿಲ್ಲ 9 ತಿಂಗಳು ಹೆಂಗೋಯ್ತು ಅಂತ. It was a celebration. ಈಗ ಇನ್ನೊಂದ್ ಥರ ಸೆಲೆಬ್ರೇಷನ್. ಈಗ ನಿದ್ದೆ ಇಲ್ಲ ನಿಜವಾಗ್ಲೂ. ನಿನ್ನೆ ರಾತ್ರಿ ಒಂದ್ 2 ಅವರ್ ಮಲಗಿರ್ಬೇಕಲ್ಲ ಸಿಸ್ಟರ್, ನಾನು 2 ಅವರ್ಸ್ ಮಲಗಿದ್ದೀನಿ. ಮೊನ್ನೆ ರಾತ್ರಿನೂ ಹಾಗೆ. ಆದ್ರೂ ಒಂದು ಖುಷಿ, ಆದ್ರೂ ಒಂದು ತಾಯ್ತನದ ಖುಷಿ, ಒಂದು ಹೆಣ್ಣುತನ ಕಂಪ್ಲೀಟ್ ಆಗಿದೆ ಅನ್ನೋ ಒಂಥರ ಫೀಲಿಂಗ್ ಆಗ್ತಾ ಇದೆ ನನಗೆ. ಯಾಕಂದ್ರೆ ಆ ಮಗುಗೆ ಎದೆ ಹಾಲು ಕುಡ್ಸೋದಿದೆಯಲ್ಲ, I think ಎಲ್ಲ ಹೆಣ್ಮಕ್ಳು ಕನೆಕ್ಟ್ ಮಾಡ್ಕೊಂತಾರೆ. It is a different feeling. ಅಂದ್ರೆ ನಮ್ಮ ಒಳಗೆ ಒಂದು ಜೀವ ಇತ್ತ, ಆ ಜೀವ ಆಚೆ ಬಂತು, ಆ ಆಚೆ ಬಂದಿರೋ ಜೀವಕ್ಕೆ ಮತ್ತೆ ಊಟನೂ ನಾವೇ ಕೊಡ್ಬೇಕು ಅನ್ನೋದು it is beautiful feeling. So ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಇವರೆಲ್ಲರೂ ನಂಗೆ ಸಾಥ್ ಕೊಟ್ಟಿದ್ದಾರೆ, ಅದಕ್ಕೆ ತುಂಬಾ ಖುಷಿ.
ಭುವನ್ ಸರ್, ಇಲ್ಲಿ ಕುತ್ಕೊಂಡೆ ನಿಂತ್ಕೊಂಡೆ ನೋಡ್ತಾ ಇದ್ವಿ, ಅಂದ್ರೆ ಆಕ್ಟಿವಿಟಿನ ಗಮನಿಸ್ತಾ ಇದ್ದೀರಾ.
ಹಾಂ,
ಫಸ್ಟ್ ಟೈಮ್ ಎತ್ಕೊಂಡಾಗ ಮಗುನ ಎಷ್ಟು ಖುಷಿ ಆಯ್ತು? ಎಸ್ಪೆಷಲಿ ಗಂಡ್ ಮಕ್ಳಿಗೆ ಹೆಣ್ಮಗುನೇ ಆಗ್ಬೇಕು ಅಂತ ಇಷ್ಟಪಡ್ತಾರೆ. ನಿಮ್ಗೆ ಹೆಣ್ಮಗಳು ಬೇಕು ಅಂತ ಅನ್ಸುತ್ತಾ, ಗಂಡ್ ಪಾಪು ಬೇಕು ಅನ್ಸುತ್ತಾ, ಅಥವಾ ಈ ಫೀಲಿಂಗ್ ಹೆಂಗಿದೆ?
ನಾಲ್ಕು ಪ್ರಶ್ನೆ ಕೇಳ್ಬಿಟ್ಟಲ್ಲ. ಓಕೆ, ಫಸ್ಟ್ ಆಫ್ ಆಲ್ ನನಗೆ ಗಂಡಾದ್ರೂ ಖುಷಿನೇ ಹೆಣ್ಣಾದ್ರೂ ಖುಷಿನೇ, ಸಾರಿ, ಗಂಡಾದ್ರೂ ಖುಷಿನೇ ಹೆಣ್ಣಾದ್ರೂ ಖುಷಿನೇ ಅಂತ ಇತ್ತು. ಆದರೆ ಆ ಮೊದಲನೇ ಕ್ಷಣ ಈಗ ಡಾಕ್ಟ್ರು ಪಾಪುನ ಹೊರಗೆ ತೆಗೆದಾಗ I was more in shock. ಯಾಕೆಂತಂದರೆ ಈ ಜೀವಂತವಾಗಿರೋ ಒಂದು ಪಾಪು ಈ ಹೊಟ್ಟೆ ಒಳಗೆ ನೀರೊಳಗೆ ಇತ್ತ ಅನ್ನುವಂಥ ಒಂದು ಶಾಕಲ್ಲಿ ಒಂದು 5 ಸೆಕೆಂಡು, ಅದಾದಮೇಲೆ ಆ ಖುಷಿ. ಆ್ಯಕ್ಚುಲಿ ಇವ್ರಿಗೆ ಕಣ್ಣಲ್ಲಿ ನೀರು ಬಂತು, ಇವರು ಅಳ್ತಾ ಇದ್ರು.
ಅಳ್ತಾ ಇದ್ದೀನಿ.
ಸೊ ಅದು I think it's magical. ಎಲ್ಲರೂ it's a magical feel ಅಂತಂದಾಗ ನಾನು ಯೋಚನೆ ಮಾಡ್ತಾ ಇದ್ದೆ ಯಾವ ಥರ ಇದ್ದಿರಬಹುದು ಅಂತ. But it's really really magical. ಯಾಕಂತಂದರೆ ನಮ್ಮ ಮಗುವನ್ನು ಅದು ನಂದು ಅಂತ ನಮ್ಮದು ಅಂತ ಏನು ಅನಿಸುತ್ತೆ, ಅದನ್ನು ನಾವು ಕೈಯಲ್ಲಿ ಇಟ್ಕೊಂಡಾಗ ನಾವು ಯಾವುದೋ ಗಾಳಿಲೆಲ್ಲೋ ತೇಲಾಡ್ತಿದೀವೋ ಅನ್ನೋ ಥರ ಒಂದು ಭಾವನೆ. ಸೊ ಅದನ್ನು ನಾವು ವರ್ಡ್ಸಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. And I think it was too beautiful. And I think ಆಗುವಷ್ಟು ಎಲ್ಲ ಗಂಡು ಮಕ್ಕಳು ಆಪ್ರೇಷನ್ ಆದಾಗ ಅಥವಾ ಡೆಲಿವರಿ ಆದಾಗ ಹೋಗಿ ಇವ್ರು ಪಡೋ ನೋವನ್ನು ನೋಡಬೇಕು, ಪ್ಲಸ್ ಇವರು ಮಾಡುವಂಥ ಈ ಸ್ಯಾಕ್ರಿಫೈಸಸ್ ಏನಿದೆ ಅದನ್ನು ನೋಡಬೇಕು ಅಂತ ನಾನು ಅನ್ಕೋತೀನಿ. ಯಾಕಂದರೆ ನಾನು ಹೋಗ್ತೀನಿ ಅಂತ ಅನ್ಕೊಂಡಿಲ್ಲ, ಡಾಕ್ಟರ್ ಹೇಳಿದ್ರು ಬನ್ನಿ ಒಳಗಡೆ ನೋಡಿ ಅಂತ.
ಇಲ್ಲ, ನೀವು ಬರ್ಲೇಬೇಕು ಅಂತ.
ನಾನು ಅವಾಗ ಹೇಳಿದೆ, ಅಯ್ಯೋ ಉಜ್ಜುಡಿ ನಿಲ್ಲು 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 ಆಯ್ತಾ ನೋಡಬೇಕು ಅಂದರು. ಅಲ್ಲಿ ಹೋಗಿ ನಾನಂದೆ ಡಾಕ್ಟರ್ ತಲೆ ತಿರುಗಿ ಬಿದ್ದೋದ್ರೆ ಏನು ಮಾಡೋದು ಅಂತ. ಇಲ್ಲ ಪರವಾಗಿಲ್ಲ, ಇಲ್ಲಿ ಒಬ್ಬರನ್ನ ರೆಡಿ ಮಾಡ್ತೀವಿ, ಪ್ಲಸ್ ನಿಮಗೆ 2 ವಾರ್ಡ್ ಕೊಟ್ಟಿದ್ದೀವಿ, 2 ಸೂಟ್ ಕೊಟ್ಟಿದ್ದೀವಿ, ಸೊ ಅವ್ರನ್ನ ಒಂದರಲ್ಲಿ ನಿಮ್ಮನ್ನ ಇದು ಇನ್ನೊಂದ್ರಲ್ಲಿ ಹಾಕ್ತೀವಿ, ತೊಂದರೆ ಇಲ್ಲ.
ನಿಮ್ಮನ್ನ ಹಿಡ್ಕೊಳಕ್ಕೆ ಒಬ್ಬರನ್ನ ರೆಡಿ ಮಾಡ್ತೀನಿ.
ಹೌದಾ, ಆಯ್ತು, ನಿಲ್ಲು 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 ಶಕೆ
Yeah, I know it's hot. So ಆಚಿ ರಾಣಿ.
ಆಯ್ತು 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 ಆಯ್ತು.
ಎಸ್, ಬೇರೆ ಏನಾದ್ರು ಪ್ರಶ್ನೆ?
Harshika ಅರ್ಧ ಕೆಲಸ ಕಡಿಮೆ ಆಗಿದೆ because of ಒಂದೇ ಒಂದ್ಸಲ ಹೇಳಿದ್ರೆ ಸುಮ್ಮನೆ ಆಗ್ತಿದ್ದಾರೆ. ಯೂಶಲಿ ಹಳ್ಳಿ ಕಡೆ ಒಂದು ಮಾತಿದೆ, ಪ್ರೆಗ್ನೆನ್ಸಿ ಬೇಬಿ ಬಂಪ್ ದಪ್ಪ ಇದ್ರೆ ಸ್ವಲ್ಪ, ಜೊತೆಗೆ ಸ್ಕಿನ್ ಎಲ್ಲ ಕೆಂಪು ಕೆಂಪು ಕಾಣಿಸ್ತಾ ಇದ್ರೆ ಗಂಡ್ ಮಗು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು.
ಓಕೆ,
ಕೆಲವು ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ 100% ಇದು ಪ್ರಿಡಿಕ್ಟ್ ಮಾಡಿದ್ರು ಗಂಡ್ ಪಾಪನೇ ಆಗೋದು, ಅದರ್ವೈಸ್ ಟ್ವಿನ್ಸ್ ಅಂತ.
ಗಂಡ್ ಪಾಪುನೇ ಅಂತ.
ಸೆಲೆಬ್ರಿಟಿಗಳಿಗೆ ಡಾಕ್ಟರ್ಗಳು ಹೇಳ್ತಾರೆ ಬಿಫೋರ್ ಅಂತ ಒಂದ್ ಮಾತು ಕೇಳ್ಪಟ್ಟಿದ್ದಿಲ್ಲ, ಇದು ಗಂಡು ಹೆಣ್ಣು ಅಂತ ಬಿಫೋರ್.
ರೈಟ್,
ನಿಮ್ಗೆ ಆ ತರ ಹೇಳಿದ್ರ? ಹೇಳಿಲ್ಲ ಅಂತಂದ್ರೆ
ಅವ್ರನ್ನೇ ಕೇಳಿ, ಅವ್ರನ್ನೇ ಕೇಳಿ ಒಂದ್ಸತಿ. ನಾವ್ ಎಷ್ಟು ಟ್ರೈ ಮಾಡಿದೀವಿ ಗೊತ್ತಾ ಡಾಕ್ಟರ್ ಸಂಗೀತವನ್ನ ಯಾವ ರೀತಿಲಾದ್ರೂ ಹೇಳಿಸ್ಬೇಕು ಅಂತ, ಇಂಡೈರೆಕ್ಟ್ ಆಗಿ.
ಅಂದ್ರೆ ಇಂಡೈರೆಕ್ಟ್ ಆಗಿ
ಅಂದ್ರೆ ಡಾಕ್ಟರ್ ಅವನು ಓದಿತಾ ಇದ್ದಾನ, ಅವ್ನ ಕಾಲ್ ಮೇಲೆ ಎತ್ತಾ ಇದ್ದಾನ ಅಂತ ನಾವು ಕೇಳೋದು. ಇವರು "Baby is fine, baby is doing fine" <laughs> ಇಷ್ಟೇ ಹೇಳೋರು.
baby
ನಮ್ಗೆ ಯಾವ ತರ ಒಂದು ಇದಾಗ್ತಿತ್ತು ಅಂದ್ರೆ ಕ್ಯೂರಿಯಾಸಿಟಿ. ಆದ್ರೆ ಅವ್ರು ಹೇಳೋದು ಒಂದೇ, "That is the most beautiful surprise, ಎಂಡ್ವರೆಗೂ ಇರ್ಲಿ, ಅದನ್ನ ಹೇಳೋದು ಬೇಡ" ಅಂತ. ಬಟ್ ನನಗೆ ಇದು ಮಿತ್ ಅಂತ ಅನ್ಸುತ್ತೆ. ಹೊಟ್ಟೆ ದಪ್ಪ ಇದ್ರೆ, ಗ್ಲೋ ಇದ್ರೆ ಗಂಡು ಅಲ್ವಾ? Doctor, what you want to say about that, ಅಲ್ವಾ?
It's a myth, it's a myth.
Because ನನ್ಗೆ ಆಕ್ಚುಲಿ ತುಂಬಾ ಜನ ಹೇಳಿದ್ದು ಗಂಡ್ ಪಾಪು ಅಂತಾನೆ. ನನ್ನ ನೋಡಿದವರೆಲ್ಲರೂ ಗಂಡ್ ಪಾಪು ಅಂತಾನೆ ಹೇಳಿದ್ದು.
ಎಕ್ಸ್ಪೆಕ್ಟ್ ಮಾಡಿದ್ರ ನೀವು?
ನನ್ಗೆ, see, I was like Bhuvan said, ನಮ್ಮಿಬ್ರಿಗೆ ದೇವ್ರ ಪ್ರಸಾದ. Boy or girl, we are ready to accept. But after this angel arrived ಅಲ್ಲ, it's like best feeling. So I think end of the day ಅದು ಮಗು ನಮ್ಮ ಮಗು, ಬಾಯ್ ಗರ್ಲ್ ಆ ಡಿಫ್ರೆನ್ಸಿಯೇಷನ್ ಬರೋದೇ ಇಲ್ಲ. ಎಲ್ಲ ಖುಷಿ ಕೊಡುತ್ತೆ ನಮ್ಗೆ. ಗಂಡಾದ್ರೂ ಖುಷಿ ಕೊಡುತ್ತೆ, ಹೆಣ್ಣಾದ್ರೂ ಖುಷಿ ಕೊಡುತ್ತೆ.
ಲಾಸ್ಟ್ ಕ್ವಶನ್, ಪಿಂಕ್ ಟಿಕೆಟ್ ನವ್ರು ಆರ್ಗನೈಸ್ ಮಾಡಿದ್ದಾರೆ ಅಂತ ನೀವಿಬ್ರು ಪಿಂಕ್ ಹಾಕಿರೋದಾ? ಪಿಂಕ್ ಸಿಂಬಾಲಿಕ್ ಹೆಣ್ಮಗು ಅಂತಾರೆ, ನೀವಿಬ್ರು ಪಿಂಕ್ ಅಲ್ಲೇ ಇದ್ದೀರಾ, ನಿಮ್ ಗಾಡಿ ಕೂಡ ಪಿಂಕ್ ಡೆಕೋರೇಟ್ ಆಗಿದೆ. ಏನ್ ಸರ್ ಇದು ವಿಶೇಷತೆ? ಹೆಣ್ಮಗು ಆದ್ರೆ ಈ ಡ್ರೆಸ್ ಹಾಕೊಂಡು ಹೋಗೋಣ ಅಂತ ರೆಡಿ ಆಗಿ ತಗೊಂಡಿದ್ದೀರಾ?
ಇದು ಆಕ್ಚುಲಿ ಎರಡು ಕೂಡ, ಅಂದ್ರೆ ಪಿಂಕ್ ಟಿಕೆಟ್ಸ್ ಅವರು ನಮ್ಮ ಜೊತೆ ನಮ್ಮ ಮದುವೆಯಿಂದ ಹಿಡಿದು ಅದಕ್ಕಿಂತ ಮುಂಚೆಯಿಂದಲೇ ಹಿಡಿದು ನಮ್ಮ ಸಂಬಂಧ. ಸೊ ಅದಕ್ಕೆ ಪಿಂಕ್ ಪ್ಲಸ್ ಬೇಬಿ ಪಿಂಕ್ ಎರಡು ಕೂಡ ಖುಷಿಯಿಂದ ಎರಡು ಪಿಂಕ್ ಹಾಕಿದ್ರು.
ಹೌದು.
ಅಂಡ್ ಇನ್ನೊಂದು, ನಿಮ್ ಪೇರೆಂಟ್ಸ್ ಆಗಿರ್ಬೋದು ಅಥವಾ ಭುವನ್ ಅವ್ರ ಪೇರೆಂಟ್ಸ್,
ಎಸ್, ನಮ್ ಪೇರೆಂಟ್ಸ್ ಇಲ್ಲೇ ಇದಾರೆ. ಅವ್ರು ಆಕ್ಚುಲಿ ಮಾವ ಮಾವಿ ಮಮ್ಮ ಬರ್ರಿ.
ಬಾರಿ ಬಾರಿ ಅಣ್ಣ
ಮಗುನ ಫಸ್ಟ್ ಟೈಮ್ ನೋಡಿದಾಗ ಸೊ ನಿಮ್ ತರ ಇದಾರಾ ಅಥವಾ ಭುವನ್ ತರ ಇದಾರಾ ಅಂತ ಕಮೆಂಟ್.
ಅವರು ಡಾಕ್ಟರ್ನ ಕೇಳ್ಬೇಕು. ಡಾಕ್ಟರ್ ಏನ್ ಹೇಳ್ತಿದ್ರು ಗೊತ್ತಾ? ಇಡೀ ಖಾನ್ದಾನ್ ಆಚೆ ವೇಟ್ ಮಾಡ್ತಾ ಇದೆ, ನಾನು ಬೇಗ ಆಪರೇಷನ್ ಮಾಡಿ ಮಗು ತಗೊಂಡು ಆಚೆ ಕೊಡ್ಬೇಕು ಅಂತ ಹೇಳಿ. ನಮ್ಮ ಅತ್ತೆ ಮಾವ, ನಮ್ಮ ತಾಯಿ, ನನ್ನ ಇವ್ರ ತಮ್ಮ, ತಮ್ಮನ ಹೆಂಡತಿ, ಇಷ್ಟು ಜನ ಆಪರೇಷನ್ ಥಿಯೇಟರ್ ಆಚೆ ನಿಂತಿದ್ರು. ಅಂಡ್
ಬಾರಿ.
ನಮ್ಮ ಮಾವ ಅಳ್ತಮ್ಮ, ಅಲ್ಕೊಳ್ಳಿ ಮಾವ.
ಅಲ್ಲಿ ನಿಂಗೆ ಅಲ್ಲಿ ನಿಂಗದಲ್ಲ ಅಪ್ಪರ ಅಲ್ಲಿ ಅಪ್ಪರ ಬಾರಿ
ನಿಂಗದ ಮೇಲೆ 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 ಮೇಲೆ. Careful, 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 careful.
ಗಾಬರಿ ಗಾಬರಿ ಗಾಬರಿ.
So
ಓಕೆನಾ?
ಸರ್, ಡೆಲಿವರಿ ಆದ್ಮೇಲೆ ಯಾರಿಗೆ ಫಸ್ಟ್ ಹೇಳಿದ್ರಿ? ಯಾರಾದ್ರೂ ಸೆಲೆಬ್ರಿಟಿಗಳು ಇಲ್ಲಿವರೆಗೂ ಯಾರೆಲ್ಲ ವಿಶ್ ಮಾಡಿದ್ದಾರೆ?
ಹಾಂ, ಅಲ್ಲ, ಸೆಲೆಬ್ರಿಟೀಸ್ ಎಲ್ಲರೂ ವಿಶ್ ಮಾಡಿದ್ರು. ಫಸ್ಟ್ ಸೆಲೆಬ್ರಿಟೀಸ್ ಅಲ್ಲಿ ನಮ್ಮ ಕ್ಲೋಸ್ ಸರ್ಕಲ್ ನಾವು ಇನ್ಫಾರ್ಮ್ ಮಾಡಿದ್ದು Ganesh sir, Shilpa ma'am.
Ganesh sir and Shilpa Ganesh.
Because ಅವ್ರ ನಮ್ಮ ಮೇಲೆ ಇಟ್ಟಿರೋ ಪ್ರೀತಿ, ಅವ್ರ ನಮ್ಮ ಮೇಲೆ ಇಟ್ಟಿರೋ ಒಂದು ಆಸೆ ಇದೆಯಲ್ಲ, ಅದಕ್ಕೆ ಯಾವತ್ತೂ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಸೊ ಅವ್ರಿಗೆ ಫಸ್ಟ್ ಫೋನ್ ಮಾಡಿ ಹೇಳಿದ್ದು. ಆ್ಯಂಡ್ ಶಿಲ್ಪಾ ಮ್ಯಾಮ್ ಇದು ಆ ಕತೆ, ಫೋಟೋ ಕತೆ ಹೇಳಿ.
My god, Shilpa ma'am ಅಂತೂ ನನಗೆ ಅವತ್ತು ತುಂಬಾ ಅದೊಂಥರ ವಿಚಿತ್ರ, ಅದೊಂಥರ ದೇವರ ಆಶೀರ್ವಾದನ ಏನೂ ಗೊತ್ತಿಲ್ಲ ನನಗೆ. ಅವ್ರು ಯಾವತ್ತೂ ನನಗೆ ದೇವ್ರ ಫೋಟೋ ಕಳ್ಸೇ ಇಲ್ಲ ಇಲ್ಲಿವರೆಗೂ. ಏನಾದ್ರೂ ಒಂದು ನಮ್ಮ ಪ್ರೋಗ್ರಾಮ್ದು ಅದ್ರದ್ದು ಇದ್ರದ್ದು ಕಳಿಸ್ತಾರೆ. ಅವತ್ತು ದೇವಿ ಪೂಜೆ, ಅವ್ರು ಮಾಡಿರೋ ದೇವಿ ಪೂಜೆ ಫೋಟೋ ಕಳ್ಸಿದ್ರು ನನಗೆ. ಕಳಿಸ್ಬಿಟ್ಟು ದೇವರ ಆಶೀರ್ವಾದ ಇರ್ಲಿ, ಚೆನ್ನಾಗ್ ಆಗ್ಲಿ, ಇವತ್ತು ನಾಳೆ ಅಂತಿದ್ದೆ ಅಲ್ವಾ, ಯಾವಾಗ ಆಗುತ್ತೆ ಗೊತ್ತಿಲ್ಲ, ಆಗ್ಲಿ ಚೆನ್ನಾಗಾಗ್ಲಿ ಅಂತ. ಹಂಗ ಅವ್ರ ಫೋಟೋ ಕಳಿಸಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಂಗೆ ಪೇನ್ ಸ್ಟಾರ್ಟ್ ಆಯ್ತು. ಸೊ ಅದು ನಾನು ಅವ್ರಿಗೆ ಹೇಳಿದಾಗ she was like, ನೋಡು ನಾನು ನೆನ್ಸ್ಕೊಂಡೆ, ಚೆನ್ನಾಗಾಗ್ಲಿ, ನವರಾತ್ರಿ ಶುರು ಆಗಿದೆ, ಮಗು ಆಗ್ಲಿ, ಚೆನ್ನಾಗಿ ಒಳ್ಳೆ ಸಮಯದಲ್ಲಿ ಬರ್ಲಿ ಅಂತ ಹೇಳ್ಕೊಂಡು ಅಂತ. ಆಮೇಲೆ ಅವ್ರ ಮಗಳು ಎಸ್ಪೆಷಲಿ ಚಾರಿತ್ರ್ಯ ಹೇಳಲೇಬೇಕು, ಕಣ್ಣಲ್ಲಿ ನೀರು ಹಾಕೊಂಡು she called me, ನಂಗೆ ಮಗು ನೋಡ್ಬೇಕು ನೋಡ್ಬೇಕು ಅಂತ. ಸೊ ಆ ಪ್ರೀತಿ ನಾವು ಗಳಿಸಿದೀವಲ್ಲ, so that is the best part. And Ganesh sir of course, Jayamala ಅಮ್ಮ, ಮಾಲಾಶ್ರೀ ಮ್ಯಾಮ್, ಶ್ರುತಿ ಅಮ್ಮ, ಯಾರು ಮಾಡಿಲ್ಲ ಅಂತಿಲ್ಲ, ಪ್ರತಿಯೊಬ್ರು ಫೋನ್ ಮಾಡಿ ಆರೈಕೆ ಹೆಂಗ್ ಮಾಡ್ಕೋಬೇಕು ಅದನ್ನ ಮೇನ್ ಆಗಿ ಹೇಳ್ಕೊ.
ನಿಮ್ಮ
ಮಾಲಾಶ್ರೀ ಮ್ಯಾಮ್ ಅಂತೂ ನನಗೆ ಒಂದು ಲಿಸ್ಟೇ ಕೊಟ್ಬಿಟ್ಟಿದ್ದಾರೆ, ಇದು ಮಾಡು, ಇದು ಮಾಡ್ಬೇಡ, ಇದು ಮಾಡು, ಇದು ಮಾಡ್ಬೇಡ ಅಂತ. ಅನುಪ್ರಭಾಕರ್ ಅವರಾಗ್ಲಿ ಪ್ರತಿಯೊಬ್ರು, I think the whole industry ಯಾರ್ಯಾರು ನಮ್ಮಿಬ್ಬರನ್ನ ತುಂಬಾ ಪ್ರೀತಿಸ್ತಾರೆ ಅವ್ರಿಗೆಲ್ಲರಿಗೂ ನಮ್ಮ ಪುಟ್ಟು ಏನ್ ಮಹಾಲಕ್ಷ್ಮಿ ಇದ್ದಾಳೆ ಅವಳ ಮೇಲೂ ತುಂಬಾ ಪ್ರೀತಿ ಇದೆ, ನಿಮಗೂ ನಮ್ಮ ಮೇಲೆ ತುಂಬಾ ಪ್ರೀತಿ ಇದೆ ಅಂತ ನನ್ಗೆ ಗೊತ್ತು. So thank you so much for coming and making it special for us. Thank you. <laughs> Okay,
Yes, finally ಈಗ ಮಗು ಭುವನ್ ತರ ಇದೆಯಾ ಅಥವಾ harshika ಅವ್ರ ತರ ಇದೆಯಾ?
madam, ಇಲ್ಲಿಂದ ಎಲ್ಲಿಗೆ ಹೋಗ್ತಿದ್ದೀರಾ?
ಮಗು ಇನ್ನೊಂದು 3 ತಿಂಗಳು, ನಮ್ಮ ಶಾಸ್ತ್ರದ ಪ್ರಕಾರ ನೇಮಿಂಗ್ ಸೆರೆಮನಿ ನಾವು 3 ತಿಂಗಳಲ್ಲಿ ಮಾಡೋದು. ಸೊ 3 ತಿಂಗಳಲ್ಲಿ ನಾವು ಬೇಬಿ ಫೇಸ್ ರಿವೀಲ್ ಮಾಡ್ತೀವಿ. ಅವಾಗ ನೀವೇ ನೋಡಿ ಹೇಳಿ. ಬಟ್ ನನಗೆ ಅನ್ಸೋದು ಭುವನ್ ಥರ ಅಂತ, ಭುವನಿಗೆ ಅನ್ಸೋದು ನನ್ನ ಥರ ಅಂತ. ನಾನು ಫೀಡ್ ಮಾಡ್ತಾ ಇದ್ದಾಗೆಲ್ಲ ನನಗೆ ಅನ್ನಿಸ್ತಾ ಇರುತ್ತೆ ಕಣ್ಣು ಭುವಂದು, ಬಾಯಿ ನಂದು ಅಂತೆಲ್ಲ.
ಕೂದಲಂತೂ ನಂದೇನೆ. ಅದು ಹುಟ್ಟುವಾಗಲೇ ಫುಲ್ ಕೂದಲು.
ಒಳ್ಳೆ ಕೂದಲು, ಎಸ್, ಒಳ್ಳೆ
ಇಲ್ಲಿ ನನ್ಗೆ ಇವಾಗ ಎಷ್ಟು ಕೂದಲಿದೆ ಅಷ್ಟೇ ಕೂದಲು ಇಟ್ಕೊಂಡು ಬಂದಿದೆ.
ಆಕ್ಚುಲಿ ಕೂದಲು ತುಂಬಾ ಜಾಸ್ತಿ ಇದೆ. So yes, I think baby is a beautiful mix. ನಮ್ಮಿಬ್ಬರ ಮಿಕ್ಸ್ ಇದೆ, ಅವಳಿಗೆ ಇಬ್ಬರದು ಫೀಚರ್ಸ್ ಇದೆ. ಡಾಕ್ಟ್ರಿಗೆ ಆಚೆ ಬಂದಿದ ತಕ್ಷಣ ಭುವನ್ ಅನ್ಸೋದಂತೆ, ಆಮೇಲೆ today you said she is like me ಅಂತ.
Yeah. No, I think ಅದೇ ಕೂದಲಿಗೆ.
ಕೂದ್ಲಿಗೆ
The moment I took the baby out, I was like Bhuvan. <laughs> But now she looks more like you.
more like me. So
ಇಲ್ಲ, ನನ್ನ ಪ್ರಕಾರ ಹೆಣ್ ಪಾಪು harshika ತರ ಕಂಡ್ರೇನೆ ಚಂದ. ನೆಕ್ಸ್ಟ್ ಗಂಡ್ ಪಾಪು ನನ್ನ ತರ ಬರ್ತಾರೆ, better.
yes, okay, thank you, thank you.
ma'am, madam ತರ ಎಲ್ಲ ಅಥವಾ ಕೂರ್ಗಲ್ಲ?
ಕೂರ್ಗಲ್ಲಿ. ಓ, ದೇವ್ರ ಆಶೀರ್ವಾದನೂ ಬಿತ್ತು ನಮ್ಗೆ. <laughs> ಬಾಣಂತನ.
ಸರಿ, ಗಂಡ್ಮಕ್ಳಿಗೆ ಹೆಣ್ಮಗುವಿನ ಜವಾಬ್ದಾರಿ ಅಥವಾ ಅವಳು ಏನು ಅಂತ ಅರ್ಥ ಮಾಡ್ಕೊಳ್ಳೋಕೆ, ರೆಸ್ಪಾನ್ಸಿಬಿಲಿಟಿ, ಅವಳನ್ನ ನೋಡೋ ರೀತಿ ಅದೆಲ್ಲ ಗೊತ್ತಾಗ್ಬೇಕಂದ್ರೆ ಒಂದ್ ಹೆಣ್ಮಗು ಮನೆಗೆ ಬರ್ಬೇಕು ಗಂಡ್ಮಕ್ಳಿಗೆ. ಸೊ ಹೆಣ್ಣು ಮಗಳು ಬಂದಿದ್ದಾಳೆ, ಎಷ್ಟು ಜವಾಬ್ದಾರಿ ಇದೆ, ಅವಳು ಎಷ್ಟು ಪ್ರೊಟೆಕ್ಟ್ ಮಾಡ್ತೀರಿ, ಏನ್ ಹೇಳ್ತೀರಾ?
ಸಿ, ಆಕ್ಚುಲಿ ಇದನ್ನೆಲ್ಲ ನಾನು ಯೋಚನೆ ಮಾಡಿಲ್ಲ. ಗಣೇಶ್ ಸರ್ ನಂಗೆ ಇದು ಬೇಬಿ ಶವರ್ ಹೇಳಿದ್ರು, ಹೆಣ್ಣು ಬಂದೇ ಬರುತ್ತೆ, ನಿನ್ನ ಬೆಂಡ್ ಮಾಡೇ ಮಾಡುತ್ತೆ, ನೀನು ಇನ್ನು ಸುತ್ತಾಡಕ್ ಬಿಡಲ್ಲ ಎಲ್ಲೂ ಅಂತ. ಸೊ ಮೇ ಬಿ, ಬಟ್ ಏನು ಅಂತಂದ್ರೆ, ಸಿ ಅಫ್ಕೋರ್ಸ್ ಒಂದು ಅದು ಯಾವುದೇ ಪಾಪ ಆಗಲಿ ಪ್ರೊಟೆಕ್ಟಿವ್ನೆಸ್ ಬಂದೇ ಬರುತ್ತೆ.
ಪರವಾಗಿಲ್ಲ, ದೇವ್ರ.
ಹೆಣ್ಣು ಪಾಪು ಅಂತಂದಾಗ ಒಂದು ಸ್ವಲ್ಪ ಎಕ್ಸ್ಟ್ರಾ ಇರುತ್ತೆ. ಈಗಿನ ಜಗತ್ತಲ್ಲಂತೂ ನಾವು ನೋಡ್ತಾ ಇರೋ ಈ ನಡೀತಾ ಇರೋ ಇದನ್ನೆಲ್ಲ ನೋಡಿದ್ರೆ ಸ್ವಲ್ಪ ಜಾಸ್ತಿ ಪ್ರೊಟೆಕ್ಟಿವ್ ಆಗಿರ್ಬೇಕು ಅಂತ ಅನ್ಸುತ್ತೆ. ಬಟ್ ಅದನ್ನೆಲ್ಲ ಇವಾಗ ಸದ್ಯ ಪ್ಲಾನ್ ಅಂತೂ ಮಾಡ್ತಾ ಇಲ್ಲ. ಹೋಗ್ತಾ ಹೋಗ್ತಾ will see ಹೇಗಾಗುತ್ತೆ ಏನು ಅಂತ ನೋಡೋಣ. ಬಟ್ ಇದು ಒಂದಂತೂ ಗೊತ್ತು, ಇಂಟೆಲಿಜೆಂಟ್ ಇದೆ, ಹೆವಿ ಇಂಟೆಲಿಜೆಂಟ್ ಇದೆ, plus Very smart baby ಅಂತ ನಮ್ಗೆ ಗೊತ್ತು.
Very smart.
ಸೊ ನೋಡ್ತಾ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನೋಡಿ.
Thank you.
ಕೂರ್ಗಲ್ ಅಂತ ಬಾಣಂತನ ಅಂತ ಹೇಳ್ತಾರೆ.
ಹೌದು, ಅಮ್ಮ ಮನೇಲಿ
ಅಲ್ಲಿನ ವಾತಾವರಣನೇ ಬೇರೆ, ಬೆಂಗಳೂರು ವೆದರೇ ಬೇರೆ ಇರುತ್ತೆ. ಸೊ ಡಾಕ್ಟರ್ಸ್ ಕಡೆಯಿಂದ ಟಿಪ್ಸ್ ತಗೊಂಡಿದ್ರ?
ಇದನ್ನ ಬಾಣಂತನ ಅಂಗಡಿ ಡಿಫ್ರೆನ್ಸ್ ಅಂತ ಒಂದೇ ಅದು
ಬಾಣಂತನ I think ಅತ್ತೆ ಹೇಳಿದ್ರೆ ಬೆಟರ್ ಅದ್ರ ಬಗ್ಗೆ. ನಮ್ಮಲ್ಲಿ ಬಾಣಂತನದ್ದು ಪ್ರಾಸೆಸ್ಸೇ ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ತುಂಬಾ ಡಿಫ್ರೆಂಟ್ ಇರುತ್ತೆ.
ಸೊ ಕೊಡಗಲ್ಲಿ 3 ತಿಂಗಳು ಬಾಣಂತಿನ ನೋಡ್ಕೊಳ್ಳೋದೇ ಬೇರೆ ತರ ಇರುತ್ತೆ. ಸೊ ಅತ್ತೆ ಹೇಳಿ.
ಮೊದಲನೇದಾಗಿ ನನ್ನ ಮಗ,
ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಮ್ರಾ.
ಅಲ್ಲಿ
ಮೂರು ಗಂಡು ಮಕ್ಕಳು ನನಗೆ, ಎಲ್ಲ ಟೆರರಿಸ್ಟ್ ತರ
ಹಾ, ಅಯ್ಯಯ್ಯೋ, 3 ಗಂಡ್ ಮಕ್ಳನ್ನ ಟೆರರಿಸ್ಟ್ ಅಂದ್ಬಿಟ್ರು ನಮ್ಮತ್ತೆ.
ಹಾಗೆ ಜೋರು. ಆದ್ರೆ ಈಗ ಒಂದು ಹೆಣ್ಣು ಮಗು ಮನೆಗೆ ಬಂದಿದ್ದು ಒಂಥರ ತಾಯಿದು ಕಷ್ಟ, ತಾಯಿದು ನೋವು, ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಹಾಗೆ ಮಗು ಬಂದಿದ್ದು ತುಂಬಾನೇ ಖುಷಿ ಇದೆ ನನಗೆ. ಹಾಗೆ ಮತ್ತೆ ಈ ಆರೈಕೆ ವಿಷಯ, ನಾವು ತುಂಬ ಡಿಫ್ರೆಂಟ್ ಆಗಿ ಆರೈಕೆ ಮಾಡ್ತೇವೆ. ಈಗ ಇಲ್ಲಿ ಡಾಕ್ಟರ್ ಹೇಳ್ತಾರೆ ಎಳನೀರು ಕೊಡಿ, ಹಣ್ಣು ಕೊಡಿ, ಕಿವಿಗೆಲ್ಲ ಕಟ್ಟೋದಿಲ್ಲ. ನಾವು ಒಂಥರ ತುಂಬ ಒಂದು ಗೂಡು ಒಳಗೆ ಸೇಫ್ ಆಗಿ 3 ತಿಂಗಳು ಯಾರಿಗೂ ತೋರಿಸೋದಿಲ್ಲ ತಾಯಿ ಮಗನ, ಹಾಗೆ ಸಾಕ್ತೇವೆ. ಮತ್ತೆ ಊಟದಲ್ಲೂ ಅಷ್ಟೇ ನಮ್ಮದೇ ಸ್ಪೆಷಲ್ ಇದೆ.
She asked me to wear this.
ಮತ್ತೆ ನಾವು ಈ ಸಿರಪ್ ಎಲ್ಲ ಕೊಡೋದಿಲ್ಲ. ನಾವು ಗಾಳಿ ಸೊಪ್ಪು ಮತ್ತೆ ನರಿ ವಿಷ ಇಂಥದ್ದೆಲ್ಲ ಇದೆ. ನಾಲ್ಕು ನಾಲ್ಕು ತಿಂಗಳು, ನಾಲ್ಕು ನಾಲ್ಕು ದಿನ ಒಂದೊಂದು ಜ್ಯೂಸ್ ಅದರದ್ದೆಲ್ಲ ಕೊಟ್ಟು, ಮತ್ತೆ ಪೆಪ್ಪರಲ್ಲಿ ಸಾಕೋದು. 3 ತಿಂಗಳು ಪೆಪ್ಪರಲ್ಲೇ ಊಟ ಮಾಡಿಸೋದು, ತುಪ್ಪ ಮತ್ತೆ ಪೆಪ್ಪರ್. ಹೀಗೆ ಮಾಡಿ ಈ ಶರೀರ ಎಲ್ಲ ಹೋಗ್ಬೇಕು, ಹೋಗಿ ಮೊದಲಿನ harshika ಆಗಿ ಅಲ್ಲಿಂದ ಮತ್ತೆ ಸ್ವಲ್ಪ ಶರೀರ ಬರೋ ಹಾಗೆ ನಾವು ಮಾಡ್ತೇವೆ. ಅದೆಲ್ಲ ಗೊತ್ತು ನಮಗೆ ಆ ಥರದಲ್ಲಿ. ಆದರೆ ಹರ್ಷಿಕದ ಒಂದೇ ಅಂತ ಹೇಳಿದ್ರೆ ಕೇಳ್ತಾಳೆ, ಏನು ಹೇಳಿದ್ರು ಹಾಗೆ ಮಾಡ್ತಾಳೆ.
ಇವಾಗ ಇದು ಅವರೇ ಹಾಕ್ಸಿದ್ದು, ಕಿವಿಯೆಲ್ಲ ಮುಚ್ಚಬೇಕು. ಸೊ ಹಾಗೆ
ಮೊದಲೆಲ್ಲ ತುಂಬಾನೇ ಇತ್ತು, ಹೀಗೆಲ್ಲ ಹಲ್ಲು ತೋರಿಸಬಾರದು, ಕಿವಿ ಗಾಳಿ ಸೇರಬಾರದು, ಹೀಗೆಲ್ಲ ಇತ್ತು. ಆದ್ರೆ ಈಗ ನಮ್ಮ ಡಾಕ್ಟರ್ ಧೈರ್ಯಕ್ಕಿದ್ದಾರೆ, ಅವ್ರು ಹೇಳ್ತಾರೆ ಏನಾಗೋದಿಲ್ಲ ಸುಮ್ಮನೆ ಅಂತ. ಅಷ್ಟು ಖುಷಿಯಲ್ಲಿ ಇನ್ನು ಇಲ್ಲಿ ಹೋದ್ಮೇಲೆ ಅವಳಿಗೆ ಜೈಲು.
ಜೈಲೇ.
Okay, thank you, thank you.
Bengaluru ಇಂದಿರಾನಗರದ ಮದರ್ಹುಡ್ ಆಸ್ಪತ್ರೆ, ಮದರ್ಹುಡ್ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ವರ್ಗದವರು, ನಮ್ಮ ಪಾಪ್ಯುಲರ್ ಡಾಕ್ಟರ್
Doctor sir.
Sangeetha ಅವರು, ಈ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತೆ ಎಲ್ಲ ಮಾಧ್ಯಮ ಮಿತ್ರರು, ಇವರು ತೋರಿಸಿದ ಪ್ರೀತಿ, ವಿಶ್ವಾಸ, ಸೇವೆಗೆ ನಾವು ಪೇರೆಂಟ್ಸ್ ಪರವಾಗಿ, ನಮ್ಮ ಎಲ್ಲರ ಪರವಾಗಿ ಆತ್ಮೀಯ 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 ಚಿರಋಣಿಯಾಗಿದ್ದೇವೆ. ನಿಮ್ಗೆಲ್ರಿಗೂ ಒಳ್ಳೆಯದಾಗಿ ಈ ಆಸ್ಪತ್ರೆಗೂ, ಆಸ್ಪತ್ರೆಯ ವರ್ಗದವರಿಗೂ, ಆಡಳಿತ ವರ್ಗದವರಿಗೂ, ಸಿಬ್ಬಂದಿಗಳಿಗೂ ನಮ್ಮ ಅನಂತಾನಂತ ಧನ್ಯವಾದಗಳು.
Thank you, thank you so much.